ಕಿಸಾನ್ ಸಮ್ಮಾನ್ ಯೋಜನೆ, ರೈತರ ಮಕ್ಕಳಿಗೆ ವಿದ್ಯಾಸಿರಿ ಯೋಜನೆ, ಹಾಲಿನ ಪ್ರೋತ್ಸಾಹ ಧನ, ಭಾಗ್ಯಲಕ್ಷ್ಮಿ ಯೋಜನೆ ಸೇರಿದಂತೆ ಇನ್ನಿತರ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿದೆ ಎಂದು ರೈತ ಮುಖಂಡರು ಆರೋಪಿಸಿದರು. Ballari ನಗರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ರೈತ ಮೋರ್ಚಾದ ನಾಯಕರು, ಕಿಸಾನ್ ಸಮ್ಮಾನ್ ಯೋಜನೆ, ಹಾಲಿನ ಪ್ರೋತ್ಸಾಹ ಧನ, ರೈತರ ಮಕ್ಕಳಿಗೆ ವಿದ್ಯಾಸಿರಿ ಯೋಜನೆ, ಭಾಗ್ಯಲಕ್ಷ್ಮಿ ಬಾಂಡ್ ಸ್ಥಗಿತ ಸೇರಿದಂತೆ ರೈತ ಪರವಾದ ಎಲ್ಲಾ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರವು ಸ್ಥಗಿತಗೊಳಿಸಿದ್ದು ರೈತರನ್ನ ನಿರ್ಲಕ್ಷಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ತನ್ನ ಪಾಲನ್ನ ಬರಗಾಲ ಪರಿಹಾರಕ್ಕೆ ನೀಡಲಿಲ್ಲ. ಉಸ್ತುವಾರಿ ಸಚಿವರು ಕನಿಷ್ಠ ಸಭೆಯೂ ಮಾಡಲಿಲ್ಲ. ಗೋಶಾಲೆಗಳನ್ನು ತೆಗೆದಿಲ್ಲ, ಮೇವಿನ ವ್ಯವಸ್ಥೆ ಮಾಡಲಿಲ್ಲ ಎಂದು ರೈತ ಮುಖಂಡರು ಆರೋಪಿಸಿದರು.
ನಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ದೇಶ ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೇವೆ. ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷ 2014ರಿಂದ ಎರಡು ಬಾರಿ ಸಂಪೂರ್ಣ ಬಹುಮತದೊಂದಿಗೆ ದೇಶದಲ್ಲಿ ಅತ್ಯಂತ ಜನಪ್ರಿಯ ನಾಯಕರಾದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 10 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿ ಮೂರನೇ ಚುನಾವಣೆಗೆ ನಾವು ಇವತ್ತು ಸಜ್ಜಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ. 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದೆ. ಅಲ್ಲಿಂದ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷದ ಆಡಳಿತ ಅವಧಿನಲ್ಲಿ ರೈತ ಪರವಾಗಿರ್ತಕ್ಕಂಥ ಒಂದೇ ಒಂದು ಯೋಜನೆಯನ್ನ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ರೈತರ ಹಿತಕ್ಕೋಸ್ಕರವಾಗಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯನ್ನು ಜಾರಿಗೆ ತಂದರು. ಯಾವುದೇ ರೈತನ ಸರ್ಕಾರಿ ಕಚೇರಿ ಮುಂದೆ ನಿಂತ್ಕೊಂಡು ಅರ್ಜಿ ಹಾಕೋದಕ್ಕೂ ಅವಕಾಶ ಕೊಡದೆ ರೈತರ ಖಾತೆಗಳು ಏನೇನಿದಾವೆ ಅವನ್ನೆಲ್ಲವನ್ನಕ್ಕೆ ತರಿಸ್ಕೊಂಡು ನೇರವಾಗಿ ರೈತರ ಅಕೌಂಟ್ಗಳಿಗೆ 3 ಕಂತುಗಳಲ್ಲಿ 6,000 ರೂಪಾಯಿ ಹಣವನ್ನ ಅವ್ರ ಖಾತೆಗೆ ಜಮಾ ಮಾಡ್ತಕ್ಕಂಥ ಕೆಲಸವನ್ನ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ ಯೋಜನೆ ಮುಖಾಂತರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಮಾಡಿದೆ. ಅದಕ್ಕೆ ಪೂರಕವಾಗಿ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣನೇ ರಾಜ್ಯ ಸರ್ಕಾರದ ಖಾತೆಯಿಂದಲೂ ಕೂಡ 4,000 ರೂಪಾಯಿಗಳನ್ನ ರೈತರ ಅಕೌಂಟ್ಗೆ ನೇರವಾಗಿ ಹಾಕ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಆದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಮೊದಲು ಮಾಡಿದ ಕೆಲಸ ಏನು ಅಂದ್ರೆ, ರೈತ ಪರವಾಗಿರ್ತಕ್ಕಂಥ ಈ ಒಂದು ಯೋಜನೆಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಬಂಗಾರಪ್ಪನವ್ರ ಕಾಲದಿಂದ ಪ್ರಾರಂಭ ಆದಂತ ಒಂದು ವಿದ್ಯುತ್ ಸಬ್ಸಿಡಿಯಲ್ಲಿ ಅಥವಾ ಉಚಿತ ವಿದ್ಯುತ್ ಕೊಡ್ತಕ್ಕಂಥ ಯೋಜನೆ ಏನಿತ್ತು, ಅದನ್ನ ಸನ್ಮಾನ್ಯ ಯಡಿಯೂರಪ್ಪನವರು 2008ರಲ್ಲಿ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ತಕ್ಷಣ ಸುಮಾರು 18 ಲಕ್ಷ ರೈತರ ಪಂಪ್ಸೆಟ್ಗಳಿಗೆ 10 HP ವರೆಗೆ ಉಚಿತವಾದಂತ ವಿದ್ಯುತ್ತನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದರು. ಅದ್ರ ಜೊತೆ ಜೊತೆಗೆ ಯಾವ ರೈತರು ಹೊಸದಾಗಿ ವಿದ್ಯುತ್ ಸಂಪರ್ಕವನ್ನ ಬಯಸ್ತಾರೆ ಅವರೆಲ್ಲರಿಗೂ ಕೂಡ ಅತ್ಯಂತ ಕಡಿಮೆ ದರದಲ್ಲಿ 50 ರೂಪಾಯಿದಿಂದ 20,000 ರೂಪಾಯಿವರೆಗೆ ಮ್ಯಾಕ್ಸಿಮಮ್ ಆ ಒಂದು ಅತ್ಯಂತ ಕಡಿಮೆ ಹಣದಲ್ಲಿ ಅವರಿಗೆ ವಿದ್ಯುತ್ ಸಂಪರ್ಕ ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದರು. ಪ್ರತಿಯೊಬ್ಬ ರೈತನಿಗೆ ಒಂದು ವಿದ್ಯುತ್ ಸಂಪರ್ಕವನ್ನು ತೆಗೆದುಕೊಳ್ಬೇಕಾದ್ರೆ 2.5 ಲಕ್ಷದಿಂದ 5 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಈ ಸಾರಿ ಅಧಿಕಾರಕ್ಕೆ ಬಂದ ಕೂಡಲೇ ಸೆಪ್ಟೆಂಬರ್ 22, 2023ಕ್ಕೆ ಒಂದು ಆದೇಶ ಹೊರಡಿಸಿದ್ರು. ಇನ್ನು ಮೇಲೆ ಕರ್ನಾಟಕದಲ್ಲಿ ಯಾವ್ದಾದ್ರು ರೈತರು ವಿದ್ಯುತ್ ಸಂಪರ್ಕವನ್ನ ಬಯಸೋದಾದ್ರೆ ಅದು ಸಂಪೂರ್ಣ ವೆಚ್ಚವನ್ನ ರೈತರೇ ಭರಿಸಬೇಕು. ಇದರಿಂದಾಗಿ ಇವತ್ತು ಯಾವುದೇ ಒಬ್ಬ ರೈತ ಕರ್ನಾಟಕದಲ್ಲಿ ತನ್ನ ಹೊಲಕ್ಕೆ ನೀರಾವರಿಗೋಸ್ಕರ ವಿದ್ಯುತ್ ಸಂಪರ್ಕ ತೆಗೆದುಕೊಳ್ಬೇಕಾಗಿದ್ರೆ ಅವನು ಕನಿಷ್ಠ 2.5ರಿಂದ 5 ಲಕ್ಷ ರೂಪಾಯಿ ಭರಿಸಬೇಕಾದಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಎರಡನೇದು ಅತ್ಯಂತ ಕೆಟ್ಟ ಒಂದು ರೈತ ವಿರೋಧಿ ಧೋರಣೆ. ಮೂರನೇದು ಪ್ರಮುಖವಾಗಿ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ ಕರ್ನಾಟಕ ರಾಜ್ಯದಲ್ಲಿ ರೈತ ಮಹಿಳೆಯರು ವಿಶೇಷವಾಗಿ ಹೈನುಗಾರಿಕೆಯನ್ನು ಮಾಡಿಕೊಂಡು ಜೀವನ ಮಾಡ್ತಕ್ಕಂಥ ಏನು ರೈತ ಮಹಿಳೆಯರಿದ್ರು, ರೈತ ಕುಟುಂಬಗಳಿದ್ವು, ಅವಕ್ಕೆ ಅವತ್ತು 2008ರಲ್ಲಿ ಪ್ರತಿ ಲೀಟರ್ಗೆ 2,000 ರೂಪಾಯಿ, 2 ರೂಪಾಯಿ ಪರ್ ಲೀಟರ್ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದ್ರು. ಕೊನೆಗೆ ಮೊನ್ನೆ ಮೊನ್ನೆ ನಮ್ಮ ಸರ್ಕಾರ ಇರೋವರೆಗೆ ನಾವು 5 ರೂಪಾಯಿ ಪರ್ ಲೀಟರ್ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ವಿ ಪ್ರೋತ್ಸಾಹಧನ. 60 ದಿನದ ಒಳಗಡೆ, ಒಂದ್ಸಾರಿ 30 ದಿನ, 30 ದಿನ, maximum 30 days, minimum 30 days, maximum 60 days ಒಳಗಡೆ ಅವ್ರ ಅಕೌಂಟಿಗೆ ದುಡ್ಡು ಹಾಕ್ತೀವಿ. ಒಂದು ಕುಟುಂಬಕ್ಕೆ ಕನಿಷ್ಠ ಇಲ್ಲಂದ್ರೂ 3,000, 4,000, 5,000, 10,000 ಈ ರೀತಿ ಹಾಲಿನ ಪ್ರೋತ್ಸಾಹಧನ ರೈತನ ಕುಟುಂಬಕ್ಕೆ ಹೋಗ್ತಿತ್ತು. ಅದರಿಂದ ಅವನ ಜೀವನ ನಡೀತಿತ್ತು. ಆದ್ರೆ ಈ ಸರ್ಕಾರ ಬಂದ ಮೇಲೆ ಇವತ್ತಿನವರೆಗೂ ಕೂಡ ಹಾಲಿನ ಪ್ರೋತ್ಸಾಹ ಧನವನ್ನ ರೈತನ ಅಕೌಂಟಿಗೆ ಹಾಕ್ಲಿಲ್ಲ.
ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳಿದ್ದೇನಪ್ಪ ಕಾಂಗ್ರೆಸ್ ಪಕ್ಷ ಅಂದ್ರೆ, ನಾವು ಅಧಿಕಾರಕ್ಕೆ ಬಂದ್ರೆ 5 ರೂಪಾಯಿ ಇದ್ದಿದ್ದನ್ನ 7 ರೂಪಾಯಿ ಪರ್ ಲೀಟರ್ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಹೇಳಿದ್ರು ಪ್ರಣಾಳಿಕೆಯಲ್ಲಿ. ಆದ್ರೆ ಇವರು 7 ರೂಪಾಯಿ ಕೊಡೋದಿರ್ಲಿ, 2 ರೂಪಾಯಿ ಏರ್ಸೋದಿರ್ಲಿ, 5 ರೂಪಾಯಿನೂ ಕೂಡ ಇವತ್ತಿನವರೆಗೆ ಅವ್ರ ಅಕೌಂಟ್ಗೆ ಹಾಕಿಲ್ಲ. ನಾವು ರೈತ ಮೋರ್ಚಾ ವತಿಯಿಂದ, ಭಾಜಪ ರೈತ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಹೋರಾಟ ಮಾಡಿದಾಗ ಒಂದ್ ತಿಂಗಳದ್ದು ಮಾತ್ರ ಅದನ್ನು ಹಾಕಿದಾರೆ ಬಿಟ್ರೆ ಇವತ್ತಿಗೂ ಸುಮಾರು 700ಕ್ಕಿಂತಲೂ ಹೆಚ್ಚು ಕೋಟಿ ರೂಪಾಯಿ ಇವತ್ತಿನಿಗೂ ರೈತರ ಅಕೌಂಟ್ಗೆ ಹಾಕ್ತೇನೆ. ಇವತ್ತು ರೈತ ವಿರೋಧಿ ನಿಲುವನ್ನು ಸ್ಪಷ್ಟವಾಗಿ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಜೊತೆಗೆ ಇವತ್ತಿನ ಯಂತ್ರೋಪಕರಣ ಯುಗದಲ್ಲಿ ರೈತರು ಟ್ರ್ಯಾಕ್ಟರ್ಗಳು ಬಳಸ್ತಾರೆ, ಯಂತ್ರಗಳನ್ನು ಬಳಸ್ತಾರೆ ಉಳುಮೆ ಮಾಡೋದಕ್ಕೆ ಅಂತ ಹೇಳಿ ಡೀಸೆಲ್ಗೆ ಸಬ್ಸಿಡಿ ಕೊಡ್ತಕ್ಕಂಥ ಯೋಜನೆ ನಮ್ಮ ಸರ್ಕಾರ ಜಾರಿಗೆ ತಂದಿದೆ. ಅದನ್ನು ಕೂಡ ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದೆ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ರೈತರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಯೋದಕ್ಕೆ ಸ್ಕಾಲರ್ಶಿಪ್ಸ್ ಅನ್ನು ಕೊಡ್ತಕ್ಕಂಥದ್ದು. ಯಾವುದೇ ಜಾತಿ ಧರ್ಮದವನು ಇಲ್ಲ, ಎಲ್ಲಾ ರೈತರ ಮಕ್ಕಳಿಗೆ 2,000 ರೂಪಾಯಿದಿಂದ 1,20,000 ರೂಪಾಯಿವರೆಗೆ ಅವ್ರವ್ರು ಓದ್ತಕ್ಕಂಥ PhD ಮಾಡ್ತಕ್ಕಂಥವನೇ, ರಿಸರ್ಚ್ ಮಾಡ್ತಕ್ಕಂಥವನಿಗೆ 1,20,000 ರೂಪಾಯಿವರೆಗೂ ಕೂಡ ಫೆಲೋಶಿಪ್ಸ್ ಕೊಡುವಂತ ಪ್ರಾವಿಷನ್ಸ್ ಅನ್ನು ಮಾಡಿ 2,000 ರೂಪಾಯಿದಿಂದ ಪ್ರಾರಂಭ ಆಗ್ತಿತ್ತು. ಆ ಒಂದು ವಿದ್ಯಾಸಿರಿ ಯೋಜನೆಯನ್ನು ಜಾರಿಗೆ ತಂದರು. ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಯಡಿಯೂರಪ್ಪನವರು ಪ್ರತಿಯೊಬ್ಬ ಹೆಣ್ಮಗಳಿಗೆ ಭಾಗ್ಯಲಕ್ಷ್ಮಿ ಅನ್ನುವಂಥ ಯೋಜನೆಯನ್ನು ಜಾರಿಗೆ ತಂದ್ರು. ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಡುತು ಅನ್ನುವಂಥ ಭಾವನೆಯನ್ನು ಇತ್ತು, ಅದನ್ನು ತೆಗೆದಾಕ್ಬೇಕು ಅಂತೇಳಿ ಭಾಗ್ಯಲಕ್ಷ್ಮಿ ಬಾಂಡ್ಗಳ ಮುಖಾಂತರ 18 ವರ್ಷ ವಯಸ್ಸಾದಾಗ ಅವ್ರಿಗೆ 1 ಲಕ್ಷ ರೂಪಾಯಿ ಸಿಗ್ಬೇಕು ಅಂತೇಳಿ ಯೋಜನೆ ಜಾರಿಗೆ ತಂದ್ರು. ಅದನ್ನು ಇವತ್ತು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹೀಗೆ ರೈತ ಪರವಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಏನ್ ನಮ್ಮ ಸರ್ಕಾರ ಜಾರಿಗೆ ತಂದಿತ್ತು ಅದೆಲ್ಲವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇವತ್ತು ರಾಜ್ಯ ಬಹಳ ದೊಡ್ಡ ಭೀಕರ ಬರಗಾಲವನ್ನು ಎದುರಿಸ್ತಾ ಇದೆ. ಮುಂಗಾರಿ ಮತ್ತು ಹಿಂಗಾರಿ ಎರಡೂ ಬೆಳೆಗಳು ಇವತ್ತು ನಾಶ ಆಗಿದೆ ಕರ್ನಾಟಕದಿಂದೆಲ್ಲ. ಬಹಳ ದೊಡ್ಡ ಭೀಕರ ಬರಗಾಲ ಇದೆ. ಅತಿವೃಷ್ಟಿ ಅನಾವೃಷ್ಟಿ ಬಂದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಮ್ಮ ಖಾತೆಗಳಿಂದ ಹಣವನ್ನು ಭರಿಸಲಿಕ್ಕೆ ಅವಕಾಶಗಳಿದೆ. ಸ್ಟೇಟ್ ಅಲ್ಲಿ SDRF, central ಅಲ್ಲಿ NDRF. ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅತಿವೃಷ್ಟಿ ಆಗಿತ್ತು, ನಿಮಗೆಲ್ಲ ಗೊತ್ತಿದೆ. ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು, ಅವ್ರ ಜೊತೆ ಇನ್ನೂ ಕ್ಯಾಬಿನೆಟ್ ಕೂಡ ಪ್ರಮಾಣವಚನ ಸ್ವೀಕಾರ ಮಾಡಿರ್ಲಿಲ್ಲ. ಬಹಳ ದೊಡ್ಡ ಪ್ರವಾಹ ಪ್ರಾರಂಭ ಆಯಿತು. ಪ್ರಾರಂಭ ಆದಾಗ ಸ್ವತಃ ಯಡಿಯೂರಪ್ಪನವರು ಒಂಟಿಯಾಗಿ ಇಡೀ ರಾಜ್ಯವನ್ನು ಸುತ್ತಿದ್ರು, ಆದೇಶಗಳನ್ನು ಮಾಡಿದ್ರು. ಮೊದಲೇ ಆದೇಶ, ಯಾರ್ಯಾರ ಮನೆಗಳಿಗೆ ನೀರು ಹೋಗ್ತಿದೆ 24 ಗಂಟೆಯಲ್ಲಿ ತಹಸೀಲ್ದಾರ್ ಲಿಸ್ಟ್ ಕೊಡ್ತಾರೆ, ತಕ್ಷಣ ಆ ಒಂದು ಕುಟುಂಬದ ಖಾತೆಗೆ 10,000 ರೂಪಾಯಿ ಕೊಡ್ತಕ್ಕಂಥದ್ದು. ಯಾರು ಮನೆಗಳು ಸಂಪೂರ್ಣ ಬಿದ್ದೋಗಿದೆ ಅವ್ರಿಗೆ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು. ಭಾಗಶಃ ಬಿದ್ದೋಗಿರ್ತಕ್ಕಂಥ ಮನೆಗಳಿಗೆ ರಿಪೇರಿ ಮಾಡೋದಕ್ಕೆ ಹಣ ಸಹಾಯ ಮಾಡ್ತಕ್ಕಂಥದ್ದು. ಜೊತೆಗೆ ಯಾವ ಬೆಳೆ ನಾಶ ಆಗಿತ್ತು, NDRF norms ಪ್ರಕಾರ, ಕೇಂದ್ರ ಸರ್ಕಾರದ ನಿಯಮಾವಳಿ ಪ್ರಕಾರ ಅವತ್ತು 6,800 ರೂಪಾಯಿ ಇತ್ತು. ಮಳೆ ಆಶ್ರಿತ ಬೆಳೆಗಳು ನಾಶ ಆದ್ರೆ ಪರ್ ಹೆಕ್ಟರ್ಗೆ 6,800 ರೂಪಾಯಿ ಕೊಡಬೇಕು ಅಂತ ನಿಯಮ ಇದ್ರೆ ಯಡಿಯೂರಪ್ಪನವರು 13,600 ರೂಪಾಯಿ ಕೊಟ್ಟರು. ಡಬಲ್ 6,800 ರೂಪಾಯಿ ರಾಜ್ಯದ ಖಾತೆಯಿಂದ ಹಾಕೊಟ್ರು, 6,800 ರೂಪಾಯಿ ಕೇಂದ್ರ ಸರ್ಕಾರದ NDRF ಇಂದ ಬಂದಿರತಕ್ಕಂಥ ಹಣ ಕೊಟ್ಟರು. ನೀರಾವರಿ ಬೆಳೆಗಳಿಗೆ NDRF ಪ್ರಕಾರ 13,500 ರೂಪಾಯಿ ಕೊಡ್ಬೇಕಂತಿತ್ತು, ಅದನ್ನ ಇವರು 25,000 ರೂಪಾಯಿ ಕೊಟ್ಟರು. 11,500 ರೂಪಾಯಿ ರಾಜ್ಯ ಖಾತೆಯಿಂದ ಬರ್ಸಿ ಕೊಟ್ರು. ಅದೇ ರೀತಿ ಬಹುವಾರ್ಷಿಕ ಬೆಳೆಗಳು, ತೆಂಗು, ಕಾಫಿ ಇಂಥದಕ್ಕೆಲ್ಲ ಬಹುವಾರ್ಷಿಕ ಬೆಳೆಗಳು, ವಾಣಿಜ್ಯ ಬೆಳೆಗಳೇನಿತ್ತು ನಾಶ ಆದಂಥ ಸಂದರ್ಭದಲ್ಲಿ 18,000 ರೂಪಾಯಿ NDRF ನಿಯಮ ಇದ್ರೆ ಅದಕ್ಕೆ 10,000 ರೂಪಾಯಿ ಸೇರಿಸಿ 28,000 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಇದ್ದಾಗ ಮಾಡಿ. ಅವತ್ತು ಕೂಡ ಕೇಂದ್ರದಲ್ಲಿ ನಮ್ಮದೇ BJP ಸರ್ಕಾರ ಇತ್ತು, ರಾಜ್ಯದಲ್ಲಿ ನಮ್ಮದೇ ಇತ್ತು. ಯಡಿಯೂರಪ್ಪನವರು ಕೇಂದ್ರದ ಕಡೆ ಬಟ್ ಮಾಡಿ ತೋರಿಸ್ಲಿಲ್ಲ, ಕೇಂದ್ರದಿಂದ ಬಂದಿಲ್ಲ, ಕೇಂದ್ರದಿಂದ ಬಂದಿಲ್ಲ ಅಂತ. ನಿಯಮಾವಳಿಗಳ ಪ್ರಕಾರ ಕೇಂದ್ರಕ್ಕೆ ಏನು ಇಲ್ಲಿ ನಾಶ ಆಗಿದೆ ಅನ್ನೋ ಲಿಸ್ಟ್ ಕಳಿಸಿದ್ರು. ರಾಜ್ಯ ಖಾತೆಯಿಂದ ವಿತಿನ್ 30 ಡೇಸ್ ಅಲ್ಲಿ NDRF norms ಪ್ರಕಾರ ಏನು ಹಣ ಇದೆ ಅದನ್ನು ಬರ್ಸುವಂತ ಕೆಲಸ ಮಾಡಿದ್ರು. ಬರ್ಸಿರ್ತಕ್ಕಂಥ ಸಂಪೂರ್ಣ ಅಕೌಂಟ್ಸ್ ಅನ್ನ, ಡೀಟೇಲ್ಸ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟರು. ಕೇಂದ್ರದಿಂದ ಬಂದಿರತಕ್ಕಂಥ ಹಣನೂ ಕೂಡ ಎರಡನೇ ಕಂತಿನಲ್ಲಿ ಅದನ್ನು ಕೂಡ ಬರ್ಸ್ತಕ್ಕಂಥ ಕೆಲಸ ಮಾಡಿದ್ರು. ಸುಮಾರು 23 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ಆ ಒಂದು ಹಣವನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆ ಸಂದರ್ಭದಲ್ಲಿ ನಾವು ಮಾಡಿದ್ವಿ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಮಾತೆತ್ತಿದ್ರೆ ಬರೀ ರಾಜಕಾರಣಕ್ಕೋಸ್ಕರ ಕೇಂದ್ರ ಮೋದಿಯವರು ದುಡ್ಡು ಕೊಟ್ಟಿಲ್ಲ, ಕೇಂದ್ರ ದುಡ್ಡು ಕೊಟ್ಟಿಲ್ಲ, ತಾರತಮ್ಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ರಾಜಕೀಯವಾಗಿರ್ತಕ್ಕಂಥ ಮಾತುಗಳನ್ನು ಹೇಳೋದು ಬಿಟ್ರೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಸುಳುಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ರೈತ ಪರವಾಗಿರ್ತಕ್ಕಂಥ ಒಂದೇ ಒಂದು ನಿರ್ಧಾರವನ್ನು ಪ್ರಕಟ ಮಾಡಲಿಲ್ಲ. ಇವತ್ತಿನವರೆಗೆ ನಾನು ಅದಕ್ಕೆ ಸಾಕ್ಷಿಯಾಗಿ ಹೇಳ್ತೇನೆ ನಿಮಗೆ, ಬರಗಾಲ ಬಂದು ಇಷ್ಟೆಲ್ಲ ಆಗಿದೆ, ಒಂದೇ ಒಂದು ಸಭೆಗಳು ಮಾಡಲಿಲ್ಲ. ಉಸ್ತುವಾರಿ ಸಚಿವರುಗಳು ತಾಲೂಕಾ ಮಟ್ಟದಲ್ಲಿ ಹೋಗಿ ಆಗ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಆಗ್ಲಿ ಬರಗಾಲಕ್ಕೆ ಸಂಬಂಧಪಟ್ಟಂತೆ ಸಭೆಗಳನ್ನ ಮಾಡಿ ರೈತರ ಹೊಲಗಳಿಗೆ ಹೋಗಿ ಬೆಳೆನಾಶ ಆಗಿದ್ರ ಬಗ್ಗೆ ರೈತರಿಗೆ ಸಂಕಷ್ಟದಲ್ಲಿದ್ದಂಥ ರೈತರಿಗೆ ಸಾಂತ್ವನ ಹೇಳ್ತಕ್ಕಂಥ ಕನಿಷ್ಠ ಕೆಲಸವನ್ನು ಕೂಡ ಯಾವುದೇ ಉಸ್ತುವಾರಿ ಸಚಿವರು ಈ ಸರ್ಕಾರದಲ್ಲಿ ಮಾಡಿಲ್ಲ. ನಾನೀಗಾಗಲೇ ಇವತ್ತು 24 ಜಿಲ್ಲೆಗಳನ್ನು ಮುಗಿಸಿ 25ನೇ ಜಿಲ್ಲೆ ನಾನು Ballari ಜಿಲ್ಲೆಗೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಯಾವ ಜಿಲ್ಲೆಯಲ್ಲಿ ಹೋದರೂ ಕೂಡ ಇದೇ ಪರಿಸ್ಥಿತಿ ಇದೆ. ಒಂದು ಜಿಲ್ಲೆಯಲ್ಲೂ ಕೂಡ ಅಂದ್ರೆ ಬರಗಾಲವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡತಕ್ಕಂಥ ಕೆಲಸ ಈ ಸರ್ಕಾರ ಮಾಡಿದೆ. ಉದಾಹರಣೆಗೆ ಹೇಳ್ತೀನಿ, ನಮ್ಮ ಸರ್ಕಾರ ಇದ್ದಾಗ ನಾವು ಹೋಬಳಿಗೊಂದು ಗೋಶಾಲೆಯನ್ನು ತೆಗಿತಕ್ಕಂಥ ಕೆಲಸ ಮಾಡಿದ್ವಿ. ಆದ್ರೆ ಇವತ್ತು ಈ ಸರ್ಕಾರ ಒಂದೇ ಒಂದು ಗೋಶಾಲೆಯನ್ನು ತೆಗಿ.
ಒಂದು ಆದೇಶ ಮಾಡಿದ್ದಾರೆ ಬೇಕಾಬಿಟ್ಟು, ಏನು ಅಂದ್ರೆ 4 ರೂಪಾಯಿ ಏನು ಮೇವನ್ನ ಖರೀದಿ ಮಾಡಬೇಕು, ಟೆಂಡರ್ ಎಲ್ಲೆಲ್ಲಿ ಮೇವಿದೆ ಅಂತ ಹೇಳಿ ಖರೀದಿ ಮಾಡಿ ಒಂದು ಸೆಂಟರ್ ಇಂದ ರೈತರಿಗೆ ಕೊಡಬೇಕು. ಏನಂತ 4 ರೂಪಾಯಿ ಪರ್ ಕೆಜಿನಾಗ ರೈತರು ದುಡ್ಡು ಕೊಟ್ಟು ಅವರೇ ಟ್ರಾನ್ಸ್ಪೋರ್ಟೇಷನ್ ತಗೊಂಡ್ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೇಕು. ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಬಿಟ್ರೆ, ಆದೇಶ ಮಾಡಿದ್ ಬಿಟ್ರೆ ಎಲ್ಲೂ ಕೂಡ ಗ್ರಾಮ ಪಂಚಾಯತಿಗೆ ಒಂದರಂತಾಗ್ಲಿ ಅಥವಾ ಹೋಬಳಿಗೆ ಒಂದರಂತಾಗ್ಲಿ ಗೋಶಾಲೆಗಳನ್ನು ತೆಗಿತಕ್ಕಂಥದ್ದಾಗ್ಲಿ ದನಕರುಗಳಿಗೆ ನೀರಿಲ್ಲ. ಎಲ್ಲ ಕೆರೆ ಕಟ್ಟೆಗಳು ಒಣಗೋಗ್ಬಿಟ್ಟಿವೆ. ಒಂದು ಹನಿ ಯಾವ ಕೆರೆಯಲ್ಲೂ ಕೂಡ ನೀರು ಸಿಗ್ತಾ ಇಲ್ಲ. ಆ ದನಕರುಗಳಿಗೆ ನೀರಿನ ವ್ಯವಸ್ಥೆ ಮಾಡೋದಕ್ಕಾಗ್ಲಿ ಅಥವಾ ಮೇವಿನ ವ್ಯವಸ್ಥೆ ಮಾಡೋದಕ್ಕಾಗ್ಲಿ ಈ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ನಿರ್ಧಾರಗಳನ್ನು ಪ್ರಕಟ ಮಾಡಿಲ್ಲ ಮತ್ತು ಒಂದು ಗೋಶಾಲೆಯನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಇದು ಮಾಡಿಲ್ಲ ಅಂತಕ್ಕಂಥದ್ದು ಇದು ಸ್ಪಷ್ಟವಾಗಿ ಏನ್ ತೋರಿಸ್ತದೆ ಅಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ತನ್ನ ಆಡಳಿತದ ಅವಧಿಯಲ್ಲಿ ಹಿಂದೆನೂ ಕೂಡ ಅಷ್ಟೇ, ಹಿಂದೆ ಸಿದ್ದರಾಮಯ್ಯನವರು ಇದ್ರಲ್ಲ 5 ವರ್ಷ, ಅವಾಗ್ಲೂ ಅಷ್ಟೇ ಈಗಲೂ ಅಷ್ಟೇ, ರೈತರ ಪರವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಹಾಕೊಳ್ಳೋದಿಲ್ಲ, ರೈತರ ಪರವಾಗಿರ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಮಾಡಿಲ್ಲ ಅಂತಕ್ಕಂಥ ಈ ಒಂದು ರೈತ ವಿರೋಧಿ ಕಾಂಗ್ರೆಸ್ಸಿನ ಒಂದು ಆಡಳಿತ ವ್ಯವಸ್ಥೆಯನ್ನ ಮತ್ತು ರೈತ ವಿರೋಧಿ ನಿಲುವನ್ನ ನಮ್ಮ ಪಕ್ಷದ ವಿಶೇಷವಾಗಿ ನಮ್ಮ ರೈತ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಪ್ರತಿಯೊಬ್ಬ ರೈತನ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಲೋಕಸಭಾ ಲಾಸ್ಟಿಗೆ ಮುಗಿಸ್ಬಿಡ್ತೀನಿ, ಆಮೇಲೆ ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ಒಂದ್ ನಿಮಿಷ ಮುಗಿಸ್ತೀನಿ, ಆಮೇಲೆ ಪ್ರಶ್ನೆ ತಗೊಂತೀನಿ, ನಿಮ್ಗೆಲ್ಲ ಪ್ರಶ್ನೆಗಳು ಉತ್ತರ ಕೊಡ್ತೀನಿ.
ಚೇರ್ ಬಿಡ್ರಿ ಆ ಕಡೆ.
ಈ ಸಂದರ್ಭದಲ್ಲಿ
ಸ್ವಲ್ಪ ನೀವು ಈ ಕಡೆ ಬಂದ್ರೆ ಒಳ್ಳೇದಪ್ಪ.
ಲೋಕಸಭಾ ಚುನಾವಣೆ ನಡೀತಕ್ಕಂಥ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ರೈತನ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಮತ್ತು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲಿ ಸೋಲನ್ನು ಅನುಭವಿಸ್ತದೆ. 28 ಕ್ಷೇತ್ರಗಳಲ್ಲಿ ನಾವು ಭಾರತೀಯ ಜನತಾ ಪಕ್ಷ ಗೆಲ್ತೇವೆ. ನೀವು ಪ್ರಶ್ನೆ ಮಾಡ್ಬೋದು ಹೇಗೆ ಗೆಲ್ತೀರಿ ಅಂತ. ಈಗಾಗಲೇ ನಾವು ಹಿಂದಿನ ಚುನಾವಣೆಯಲ್ಲಿ 25 ಕ್ಷೇತ್ರ ಗೆದ್ದಿದ್ದೇವೆ. ಗಮನದಾಗಿರ್ಲಿ, ಕರ್ನಾಟಕದಲ್ಲಿ 25 ಲೋಕಸಭಾ ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷ ಗೆದ್ದಿದೆ. ಒಂದು JDS ಈಗಾಗಲೇ ನಮ್ಮ ಜೊತೆ ಅಲಯನ್ಸ್ ಆಗಿದ್ದಾರೆ, ಹಾಸನದಲ್ಲಿ ಗೆದ್ದಿರ್ತಕ್ಕಂಥದ್ದು. ಇನ್ನೊಂದು ಮಂಡ್ಯ ನಮ್ಮ ಬೆಂಬಲದಿಂದ ಗೆದ್ದಿರ್ತಕ್ಕಂಥದ್ದು. ಟೋಟಲ್ ಎಷ್ಟಾಯ್ತು? 27. ಉಳಿದಿರೋದು ಒಂದೇ ಕಾಂಗ್ರೆಸ್ ಉಳಿದಿರ್ತಕ್ಕಂಥ. ಅದನ್ನು ಕೂಡ ಈ ಬಾರಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅಂತಕ್ಕಂಥ ಒಬ್ಬ ಒಳ್ಳೆಯ ವೈದ್ಯರು, ಆ ಭಾಗದ ಜನಸೇವೆ ಮಾಡಿರ್ತಕ್ಕಂಥ ಒಬ್ಬ ಬಡವರ ಪರವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತಲ್ಲಿ ಭಾಜಪದ ಅಭ್ಯರ್ಥಿಯಾಗಿರೋದ್ರಿಂದ 100ಕ್ಕೆ 100 28 ಕ್ಷೇತ್ರಗಳನ್ನ ಗೆಲ್ತವೆ. ವಿಶೇಷವಾಗಿ Ballari ಒಂದು ಏನು ಬೈ ಎಲೆಕ್ಷನ್ ಬಿಟ್ಟರೆ ಕಳೆದ 20-25 ವರ್ಷಗಳಿಂದ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಇಲ್ಲಿ ಗೆಲ್ತಕ್ಕಂಥ ಬಂದಿರತಕ್ಕಂಥದ್ದು. Ballari ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ. ಈ ಬಾರಿ ನಮ್ಮ ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಈ ಜಿಲ್ಲೆಯ ಜನ ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಆ ಪೂರಕವಾಗಿ ನಮ್ಮೆಲ್ಲ ಕಾರ್ಯಕರ್ತರು ನಾವು ಹಗಲಿರುಳು ಕೆಲಸ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಗೆಲ್ರಿಗೂ ವಂದಿಸಿ ನನ್ನ ಮಾಧ್ಯಮ ಗೋಷ್ಠಿಯನ್ನು ಮುಗಿಸ್ತೇನೆ.